ಏ ಏನ್ ಆರ್ಡರ್ ಮಾಡಿವ? ಏ ನೀವು ಇಲ್ಲದ ಏನಾರ ಮಾತಾಡ್ಬೇಡ್ರಿ. ನಾನು ನಿಮಗೆ ಸವಾಲೇ ಹಾಕ್ತೀನಿ, ನೀವು ಸವಾಲೇ ಹಾಕ್ತೀನಿ. ಇಲ್ಲಿ ಕೇಳಿ, ಏ ಕೇಳ, ನಾ ಅದನ್ನ ಹೇಳಿನಿ, ನಾ ಅದನ್ನ ಹೇಳಿನಿ. ಏ ಕೇಳಿರಿ, ನಾ ಅದನ್ನ ಹೇಳಿನಿ. ಕೊಂದ್ರು ಕೊಂದ್ರು ಇಲ್ಲಿ ನೀವು ಪಾರ್ಟಿ ಕಾನ್ಫ್ಲಿಕ್ಟ್ ಮಾಡ್ಲಾಕ್ ಬಂದ್ರಿ ಅಂದ್ರೆ ಆಗುದಿಲ್ಲ ಹೋರಾಟ. ಕುಂದ್ರ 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 ಇಲ್ಲಿ. ಏ ಕುಂದ್ರಪ್ಪ, ಕುಂದ್ರ ಕುಂದ್ರ, ನನ್ಗೆ ಗೊತ್ತದ, ಕುಂದ್ರು. ನಾನು ಹೇಳ್ತೇನೆ, ನಮ್ಮ ಸರ್ಕಾರ ಇಲ್ಲಿ ಕೇಳಿ, ಐದುನೂರ ಇಪ್ಪತ್ತೆರಡು ಪೇಮೆಂಟ್ ಕೊಡ್ತೀವಿ ಅಂತ ಆದೇಶ ಮಾಡಿಲ್ಲ, ಆದೇಶ ಮಾಡಿಲ್ಲ. ಮಾಡಿದ್ರೆ ನಮ್ಮ ಸರ್ಕಾರದಲ್ಲಿ ಐದ್ನೂರ ಇಪ್ಪತ್ತೆರಡಕ್ಕ ಪೇಮೆಂಟ್ ಕೊಡ್ತೇವೆ ಆದೇಶ ಮಾಡಿದ್ರೆ ನಾ ಐದ್ನೂರ ಇಪ್ಪತ್ನಾಲ್ಕರ ಪೇಮೆಂಟ್ ಹೆಂಗ್ ಕೊಡ್ತಿದ್ದೆ? ಮುಖ್ಯಮಂತ್ರಿಗಳನ್ನ ಚಿಕ್ಕಲ್ಗಲ್ಲಿ ಕರ್ಕೊಂಡ್ ಬಂದು ಮಾಡಿಸಿದ್ವಲ್ಲ, ಹೆಂಗ್ ಕೊಟ್ಟಿವಿ ಹೆಂಗ್ ಕೊಟ್ಟಿವಿ
ದಕ್ಷಿಣ ಕರ್ನಾಟಕದವ್ರು ಇಂಪ್ಲಿಮೆಂಟ್ ಮಾಡುದು ಏನ್ ದೊಡ್ಡ ಮಾತು ಮಾಡ್ಯಾರ ಅವ್ರೀಗ.
ಹೆಂಗ್ ಕೊಟ್ಟಿವಿ ಹೆಂಗ್ ಕೊಟ್ಟಿವಿ ಪೇಮೆಂಟ್ ಹೇಳಪ್ಪ ನನಗ. ಇಲ್ಲಿ ಕೇಳಿ, ನನಗೆ ಹೇಳು ಉತ್ತರ, ಹೆಂಗ್ ಕೊಟ್ಟಿವಿ ಐದ್ನೂರ ಇಪ್ಪತ್ನಾಲ್ಕರ ಪೇಮೆಂಟ್? ನಾನೇ ಕೊಟ್ಟೀನಿ. ಮುಖ್ಯಮಂತ್ರಿನ ಯಾರು ಎಪ್ಪತ್ತೈದು ವರ್ಷದ ಇತಿಹಾಸದಾಗ ಸಂತ್ರಸ್ತರ ಮನೆಗೆ ಕರ್ಕೊಂಡ್ ಬಂದ್ ಚೆಕ್ ಕೊಟ್ಟಿಲ್ಲ, ನಾ ಕೊಟ್ಟೀನಿ. ಬಸವರಾಜ ಬೊಮ್ಮಾಯಿನ ಮುಖ್ಯಮಂತ್ರಿನ ಕರ್ಕೊಂಡು ಬಂದು ಚೆಕ್ ಕೊಡ್ತೀನಿ, ಮನೆ ಬಾಗಿಲಿಗೆ ಕರ್ಕೊಂಡ್ ಬಂದು. ಹೇಳು ಉತ್ತರ, ಹೇಳು ಉತ್ತರ ನೋಡೋಣ. ಇವತ್ತು ಕರ್ಕೊಂಡ್ ಬಂದು ಸಿದ್ದರಾಮಯ್ಯನ ಕರ್ಕೊಂಡ್ ಬಂದು ಪೇಮೆಂಟ್ ಕೊಡು, ನಾ ತಯಾರಿದ್ದೇನೆ. ಇಲ್ದದ್ದನ್ನ ರಾಜಕಾರಣ ಮಾತಾಡಕ್ ಬರ್ಬೇಡ. ನಾ ರಾಜಕಾರಣ ಮಾತಾಡಿದ್ನಿ ಅಂದ್ರೆ ನೀವು ಕಾಂಗ್ರೆಸ್ನವ್ರಿ ರಾಜ್ಯದಾಗ ಇರೋದಿಲ್ಲ, ಹಂಗ್ ಮಾತಾಡ್ತೇನೆ. ಕೇಳಿಲ್ಲ ಕೇಳಿಲ್ಲ ಕೇಳಿ, ಏನೋ ಗೊತ್ತಿರ್ಲಾರ್ದ ಮಾತಾಡ್ಬೇಡ, ಏನೋ ಗೊತ್ತಿರ್ಲಾರ್ದ ಮಾತಾಡ್ಬೇಡ. ಎಲ್ಲ ಕೇಳು ಕೇಳು. ಅದಕ್ಕ
ದಯಮಾಡಿ ನಾವ್ ಎದಕ್ ಬಂದೀವಿ ಈಗ, ಯಾವ ಸರ್ಕಾರ ಬಗ್ಗೆಯೂ ಮಾತಾಡುವುದಿಲ್ಲ ಅಂತ ನಮ್ಮ ಮೊದಲನೇ ಕಮಿಟ್ಮೆಂಟ್ ಐತಿ. ಎಲ್ಲಾ ಸರ್ಕಾರಗಳು ತಪ್ಪು ಮಾಡ್ಯಾವು, ಒಪ್ಪು ಮಾಡ್ಯಾವು, ನೀವು ತೆಗಿಯಕ್ ಹೋಗಂಗಿಲ್ಲ. ನಾವು ನಮಗ ಬೇಕ, ನಮಗ ಬೇಕು, ಮುಂದೆ ನ್ಯಾಯ ಬೇಕ. ಮುಂದ್ ಆ- ಅದಕ್ಕೆ ಯಾವ ಯಾವ ಯಾವ್ದ್ರ ಬಗ್ಗೆನೂ ಮಾತಾಡಿ ನಮ್ಮ ಸಭೆಯನ್ನ ನೀವು ಬೇರೆ ಹಾದಿಗೆ ಒಯ್ಯಕ್ ಹೋಗ್ಬೇಡ್ರಿ. ಈಗ ನೀವು ಮುಂದೆ ಅಟ್ರು ಕೂಡಿ ಏನ್ ಮಾಡೋತ್ತೀರಿ, ಅದಕ್ಕೆ ಎಲ್ಲರೂ ಸಹಕಾರ ತಗೊಂಡು ಎಲ್ಲರೂ ಸಹಕಾರ ತಗೊಂಡು ಮಾತಾಡು. ಒಂದು ವ್ಯಕ್ತಿಗತವಾಗಿ ಮಾತಾಡಕ್ ಹೋಗ್ಬೇಡ್ರಿ. ಇದು ದಯಮಾಡಿ ನಾವೆಲ್ಲರೂ ಕಳಕಳಿ ಮನವಿ ಐತದ. ಯಾವತ್ತು ಹತ್ತು ಸಲ ಹೇಳಿವಿ, ಈಗ ಯಾರು ಒಬ್ಬ ವ್ಯಕ್ತಿ ಬಗ್ಗೆ ಒಬ್ಬರ ಬಗ್ಗೆ ಕ್ವಶನ್ ಮಾಡುವಂತದಲ್ಲ. ಅವರು ಒಬ್ಬ ಉಪಮುಖ್ಯಮಂತ್ರಿ ತಾವು ಮಾಡಿದ್ದನ್ನು ಹೇಳ್ಯಾರ. ನೀವು ಮುಂದೆ ನಾವ್ ಏನ್ ಮಾಡ್ಕೋಬೇಕಾಗೈತೆ, ಅವ್ರ ಸಹಾಯ ತಗೋಬೇಕಾಗೈತೆ, ಅದು ತಗೊಂಡಂತ. ಅದಕ್ಕ ಮಾತಾಡ್ಬೇಡ್ರಿ ಯಾರು ಒಟ್ಟ.
ಈಗ ದಯಮಾಡಿ ಕೇಳ್ರಿ, ನಾವು ಎಲ್ಲಿ ಬಂದದ್ದು ರಾಜ, ಎಲ್ಲಿ ನಾವು ಬಂದದ್ದು.
ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಹೋರಾಟ ಹೋರಾಟ ಸಮಿತಿಗೆ,
ಶಾಂತಿ. ಸಂತ್ರಸ್ತ ಬಂಧುಗಳೇ, ಗೌಡನ ಏ ಗೌಡನ ಏ ಗೌಡನ ಅಮೃತ ಗೌಡನ
ದೊಡ್ಡ ಮಾರಿ ತೋರ್ಸ್ಬಾ ನೋಡೋಣ.
ಮಂಜು
ಮುಳುಗಡೆ ಏನ್ ಸಂಬಂಧ ಐತಿ ಇಲ್ಲಿ? ಬಾಂಡಪ್ಪ ಇಲ್ಲಿ.
ಮಂಜು ಮಂಜು
ಅವನ್ ಏನು ಸಂಬಂಧ ಇಲ್ಲ ಸರ್ ಇಲ್ಲಿ. ಅವನ್ ಏನು ಸಂಬಂಧ ಇಲ್ಲ. ನಾವ್ ಏನೋ
ಬೋಲೋ ಭಾರತ್ ಮಾತಾ ಕಿ. ಸಂತ್ರಸ್ತರ ಹೋರಾಟಕ್ಕೆ, ಸಂತ್ರಸ್ತರ ಹೋರಾಟಕ್ಕೆ.
ಸರ್, ಅವನ್ ಏನು ಸಂಬಂಧ ಏನೇ ಇಲ್ಲ. ಅಲ್ರಿ, ಏನಾರ ಸುಳ್ಳು ಜಿ ಎಸ್ ಟಿ ಮಾತಾಡ್ತಾರ್ರಿ ಇಲ್ಲ ಇಲ್ಲಿ ಏನೈತಲ್ಲ ಮಾತಾಡ್ಬೇಕ್ರಿ ವಿಷಯ.
ಬಂಧುಗಳಿಗೆ
ಸರ್, ಅವ್ ಎದಕ್ಕೂ ಸಂಬಂಧ ಇಲ್ಲ. ಅವ್ನ ಏನೋ ಅವ್ನ ಗಣನೆಗೆ ತಗೊಳ್ಬೇಡ್ರಿ ನೀವು.
ನೋಡಿ, ತಾವೆಲ್ಲರೂ ಒಂದು ಮಾತು ಗಮನಿಸ್ಬೇಕ. ಏನಂತಂದ್ರ, ಇದು ಮೂಲಭೂತ ಸಂತ್ರಸ್ತರು ಸುತ್ತಾರ್ಲಿಂದ ಹಿನ್ನೆಲೆಯಿಂದ ಬಾಧಿತ ಆಗ್ತಕ್ಕಂತ ಜನ ನಾವು. ಹೌದು, ಈ ಈ ಹೋರಾಟ ಒಂದು ಈ ಹೋರಾಟ ಇವತ್ತು ಚಾಲು ಆಗಿಲ್ಲ, ತೊಂಬತ್ತಾರರ ಚಾಲು ಆಗೈತಿ. ಆ ತೊಂಬತ್ತಾರರ ಹೋರಾಟದೊಳಗೆ ಈ ಹೋರಾಟಕ್ಕೆ ಬೆನ್ನೆಲುಬಾಗಿ ನಿಂತಂತವರು ಈ ಗೋವಿಂದ ಕಾರಜೋಳರು ಮತ್ತು ನಾವು ಮರಿಬಾರ್ದ. ಅದಕ್ಕೆ ಏನೈತೆ ಗೊತ್ತೈತೇನೆ? ಇವತ್ತು ಅವರು ಸರ್ಕಾರದೊಳಗ ಆಡಳಿತದೊಳಗ ಏನೇನ್ ಇರ್ತೈತಿ ಆ ವಿಷಯವನ್ನ ನಮಗ್ ಗೊತ್ತಿರಂಗಿಲ್ಲ. ನಾವು ಜನಸಾಮಾನ್ಯರು ಆಡಳಿತದೊಳಗೆ ಯಾವ ರೀತಿ ಪದ್ಧತಿಗಳಿರ್ತಾವ, ಅದರೊಳಗೆ ಯಾವ ತರದಾಗಿ ಇರ್ತೈತಿ, ಅದನ್ನ ಆಡಳಿತಕ್ಕೆ ಬಂದವರು ಇದು ಆದವರು ಅದನ್ನ ಹೆಂಗ್ ಟ್ವಿಸ್ಟ್ ಮಾಡಿ ಜನರಿಗೆ ಅದನ್ನ ಬೇರೆ ರೂಪದೊಳಗೆ ಬಿಂಬಿಸ್ತಾರ, ಅದಕ್ಕೆ ಸ್ಪಷ್ಟೀಕರಣ ಕೊಡ್ಲಾಕತ್ತಾರ. ದಯವಿಟ್ಟು ಅವರು ಇವತ್ತು ಚಿತ್ರದುರ್ಗದ ಸಂಸದರು ತಿಳ್ಕೊರಿ ನೀವು, ನಮ್ಮ ಹತ್ರ ಬಂದು ನಮಗ್ ಬೆಂಬಲ ಕೊಡುವ ಅವಶ್ಯಕತೆ ಅವ್ರಿಗೆ ಏನ್ರ ಐತಂತ.
ಮೊದಲಿದ್ದಂತ ಯಾವುದೇ ಸರ್ಕಾರ ಒಂದು ಆದೇಶ ಮಾಡಿದ್ರೆ ಅದನ್ನು ಬದಲು ಮಾಡುವ ಅಧಿಕಾರ ನಿಮ್ಗೆ ಐತೋ ಇಲ್ಲೋ? ನಂಜರ್ ಅಧಿಕಾರ ನಿಮ್ಗೆ ಐತೋ ಇಲ್ಲ, ಬದಲು ಮಾಡಿ. ಅಕಸ್ಮಾತ್ ನಾವು ಮಾಡಿದ್ದು ತಪ್ಪಿತ್ತಂದ್ರ ಇದು ತಪ್ಪು ಮಾಡಿರಿ, ಅದನ್ನ ನಾವು ಸರಿ ಮಾಡ್ತೀವಿ ಅಂತ ಮಾಡಿ ಜನರಿಗೆ ಅನುಕೂಲ ಆಗ್ಲಿ. ಅದನ್ನು ಬಿಟ್ಟು ಇಲ್ಲಿ ವಾದ ಮಾಡೋದಲ್ಲ. ನಾನು ಕೊನೆಯದಾಗಿ ಒಂದು ಮಾತು ಹೇಳ್ತೀನಿ. ನಮ್ಮ ಅಖಂಡ ಜಿಲ್ಲೆ ಅಲ್ದನೆ ಐದು ಜಿಲ್ಲೆಗಳು ಈ ನೀರಾವರಿ ವ್ಯಾಪ್ತಿಗೆ ಬರ್ತಕ್ಕಂಥ ಶಾಸಕರು, ಮಂತ್ರಿಗಳು ನಾಳೆ ಒಂಬತ್ತನೇ ತಾರೀಕಿನಿಂದ ಬೆಳಗಾವಿಯಲ್ಲಿ ಏನು ಅಧಿವೇಶನ ನಡೀತದ, ಆ ಅಧಿವೇಶನದಲ್ಲಿ ಪಕ್ಷಾತೀತವಾಗಿ ಎಲ್ಲರೂ ಎದ್ದು ನಿಂತು ಸರ್ಕಾರಕ್ಕೆ ಆಗ್ರಹ ಮಾಡಬೇಕು, ಒತ್ತಾಯ ಮಾಡಬೇಕು, ಆ ಸಭೆ ವಿಧಾನಸಭೆಯಲ್ಲಿ ಚರ್ಚೆ ಮಾಡಿ ಹಣ ಕೊಡಿಸುವಂತ ಕೆಲಸ ಮಾಡಬೇಕು ಅಂತ ಒತ್ತಾಯ ಮಾಡಿ. ನಮಗ್ ಬೇಕಾದದ್ದು ಪರಿಹಾರ ಇವತ್ತು, ಬೇರೆ ಯಾವುದೂ ಇಲ್ಲ. ಇವತ್ತು ಇವತ್ತು ನಮಗೆ ತುರ್ತಾಗಿ ಬೇಕಾದದ್ದು ಪರಿಹಾರ. ಪರಿಹಾರ ಕೊಡಿಸಲಿಕ್ಕೆ ಎಲ್ಲರೂ ಸೇರಿ ಪಕ್ಷಾತೀತವಾಗಿ ಮಾಡಿ. ನಾವು ಹಿಂದೆ ಪಕ್ಷಾತೀತವಾಗೇ ಮಾಡಿ. ನಿಮಗ್ ಗೊತ್ತೈತೋ ಇಲ್ಲ ಗೊತ್ತಿಲ್ಲ, ಅನೇಕರು ಇಲ್ಲಿ ಮಾಧ್ಯಮದ ಮಿತ್ರರದ. ಒಂದ್ಸಾರಿ ನಮ್ಮ ಮುಖ್ಯಮಂತ್ರಿಗಳು ಯಡಿಯೂರಪ್ಪನವರು ಇದ್ದಾಗ ಬಜೆಟ್ನಲ್ಲಿ ಯು ಕೆ ಪಿ ಬಿಟ್ಟು ಹೋಗಿತ್ತು. ಭಾಷಣ ಓದಿದ್ರು, ಬಜೆಟ್ ಭಾಷಣ ಮುಗಿದ ಕೂಡಲೇ ನಾ ಹೇಳಿದೆ, ಸರ್ ನಾ ರಾಜೀನಾಮೆ ಕೊಡ್ತೀನಿ. ಯಾಕಂದ್ರು, ಯಾಕಂದ್ರೆ ಮತ್ತೆ ಯು ಕೆ ಪಿಗೆ ದುಡ್ಡ ಕೊಟ್ಟಿಲ್ಲಲ್ರಿ ಅಂದೆ. ಏ ಅದಂಗ ಅಂದ್ರು. ನೋಡ್ರಿ ಸರ್, ನೀವೇ ಇಟ್ಟತನ ಬಜೆಟ್ ಓದಿರಿ ಎರಡು ತಾಸುಗಟ್ಲೆ, ಒಂದ್ ರೂಪಾಯಿನೂ ಅದ್ರಾಗಿಲ್ಲ ಅಂದ್ರು. ನೀವು ಮಾಧ್ಯಮದವ್ರು ಅದಿರಿ. ಮರುದಿನನೇ ವಿಧಾನಸಭೆಯಲ್ಲಿ ಅನೌನ್ಸ್ ಮಾಡಿದ್ರು ಯು ಕೆ ಪಿಗೆ ದುಡ್ಡು. ಗೊತ್ತದನ? ನೀವೇ ಮಾಧ್ಯಮದವ್ರು ಬರ್ದಿರಿ, ಹೆಂಗಿದ್ದವ್ರಿಗೆ ಗೊತ್ತಿರ್ಲಿಲ್ಲ, ಹಳಬರಂತೂ ನೀವು ಒಟ್ಟರು ಅದಿರಿ, ಬರ್ದಿರಿ ನೀವೇ. ಕಾರಜೋಳ ಅವ್ರು ರಾಜೀನಾಮೆ ಕೊಡ್ತೀನಿ ಅಂದದಕ್ಕೆ ಹಣ ಬಂತು ಯು ಕೆ ಪಿಗೆ ಅಂತ ನೀವೇ ಬರ್ದವ್ರು. ನಾವು ಯಾವತ್ತೂ ಕೂಡ ಯಾವ ಸರ್ಕಾರ ಯಾರು ಪ್ರಶ್ನೆ ಇಲ್ಲ, ನನ್ನ ಜನ ಮುಖ್ಯ, ನನಗೆ ಜನ್ಮ ಕೊಟ್ಟವ್ರು ಮುಖ್ಯ. ಅದಕ್ಕೆ ಆ ಕೆಲಸ ನಾವೆಲ್ಲರೂ ಕೂಡ ಮಾಡೋಣ ಅಂತ ಈ ಸಂದರ್ಭದೊಳಗೆ ನಿಮ್ಗೆ ಹೇಳಿ, ನೀವು ಹೋರಾಟ ಮುಂದುವರ್ಸ್ರಿ. ನಿಮ್ಮ ಹೋರಾಟಕ್ಕೆ ನನ್ನ ಸಂಪೂರ್ಣ ಬೆಂಬಲದ. ಹೇಳಿದೆ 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 ಇಪ್ಪತ್ತೆರಡು ಅನ್ನೋದು ಸುಳ್ಳು, ಇಪ್ಪತ್ತೆರಡರ ಪ್ರಶ್ನೆನೇ ಇಲ್ಲ. ಇವತ್ತು ಎಷ್ಟೋ ವಿಷಯಗಳಲ್ಲಿ ಕಾನೂನುಗಳನ್ನ ಬದಲು ಮಾಡ್ತೀವಿ, ತಿದ್ದುಪಡಿ ಮಾಡ್ತೀವಿ, ಸುಳ್ಳು ಹೇಳಿ ಮಾಡೋದಲ್ಲ. ಈಗ ತೋರ್ಸಿದ್ನಲ್ಲ, ಸೆಪ್ಟೆಂಬರ್ ಎರಡ್ ಸಾವಿರದ ಇಪ್ಪತ್ತ್ ಮೂರಕ್ಕೆ ಎಂ ಡಿ ಲೆಟರ್ ಬರ್ದ. ಸೆಪ್ಟೆಂಬರ್ ಎರಡ್ ಸಾವಿರದ ಇಪ್ಪತ್ತ್ ಮೂರಕ್ಕೆ ಯಾರ ಸರ್ಕಾರ ಇತ್ತು? ಹಾ, ಮಾಡಿಲ್ರಿ, ಹೇಳಿದ್ನಲ್ಲ. ಅಲ್ಲ, ನಾ ಚಾಲೆಂಜ್ ಮಾಡಿದೆ, ನೀವು ಕೇಳಿಸ್ಕೊಳ್ಳಿಲ್ಲನ? ಎದ್ರ ನಾ ಎಂ ಪಿಗೆ ರಾಜೀನಾಮೆ ಕೊಡ್ತೀನಿ, ಸರ್ಕಾರ ರಾಜೀನಾಮೆ ಕೊಡ್ಬೇಕಂತೇಳಿ ನಾ ಆದೇಶ ಮಾಡಿಲ್ಲ.